ಯಾಕಂದರೆ ಸರ್, ನಾನು ಇದನ್ನು ಈ ಫ್ಯಾನ್ಸ್ಗಳ ವಿಚಾರವಂತ ಬಂದಾಗ, ಅಂದರೆ ಅವ್ರವ್ರಿಗೆ ಅವ್ರವರ ಹೀರೋಗಳೇ ದೊಡ್ಡ ಒಂದು ಮಟ್ಟದಲ್ಲಿ ಅವ್ರು ನೋಡ್ತಾ ಇರ್ತಾ ಇರುವಂಥದ್ದು. ಬಟ್ ಅವನು ಆ ಅಭಿಮಾನ ಅನ್ನುವಂಥದ್ದು ಅತಿರೇಕಕ್ಕೆ ಹೋದಾಗ ಕೆಲವೊಂದಿಷ್ಟು ಘಟನೆಗಳು ನಡೆಯುವಂತಹ ಸಾಧ್ಯತೆಗಳು ತುಂಬಾ ಇರುವಂಥದ್ದು. ಬಟ್ ಅಂತಹ ವ್ಯಕ್ತಿಗಳಿಗೆ, ಅಂಥ ಅಭಿಮಾನಿಗಳಿಗೆ ಹೇಳುವಂಥದ್ದಾದರೆ, ಅಂದರೆ ಸಮಾಜದ ದೃಷ್ಟಿಕೋನ, ಒಳಿತಿನ ದೃಷ್ಟಿಕೋನವನ್ನು ಇಟ್ಕೊಂಡು ನಾವು ಹೇಳುವಂಥದ್ದಾದರೆ, ಚೇತನ್ ಅವ್ರು ಏನು ಹೇಳ್ತಾರೆ?
ಫಸ್ಟ್ ನೀವು ಹೇಳೋದು ಒಳ್ಳೆ ಪ್ರಶ್ನೆ ಕೇಳಿದ್ದೀರಾ. ನಾನು ಹೇಗೆ ಒಂದು ಜಾತಿಯವರೋ ಅಥವಾ ಒಂದು ಧರ್ಮದವ್ರನ್ನ ಜನರಲೈಸ್ ಮಾಡಲ್ವೋ, ಒಂದು ಹೀರೋಯಿನ ಅಭಿಮಾನಿಗಳು ಅಂತ ಏನು ಹೇಳ್ತೀವೋ ಅವ್ರನ್ನ ಜನರಲೈಸ್ ಮಾಡೋಕ್ಕಾಗಲ್ಲ. ಎಲ್ಲ ತರ್ತರಾವರಿ ಆ, ರೀತಿನಲ್ಲಿ ಬರ್ತಾರೆ, ತರ್ತರಾವರಿ ಮನಸ್ಥಿತಿಗಳಿರುತ್ತೆ, ತರ್ತರಾವರಿ ಸಿದ್ಧಾಂತದವರಾಗಿರ್ತಾರೆ. ಎಲ್ಲರೂ ಬೇರೆ ಬೇರೆ ಕಾರಣಗಳಿಗೆ ಆ ವ್ಯಕ್ತಿನೋ ಆ ಹೀರೋನೋ ಆ ಸ್ಟಾರ್ನ ಇಷ್ಟಪಡ್ತಾ ಇರ್ತಾರೆ. ಸೊ ನಮ್ಗೆ ಈ ಸನ್ನಿವೇಶದಲ್ಲಿ ನಾವು ಅವ್ರನ್ನ ಜನರಲೈಸ್ ಮಾಡದೆ ನಾವು ಆದಷ್ಟು ಅವ್ರಿಗೆ ಒಂದು ಯಾರೇ ತಪ್ಪು ಮಾಡಿದ್ರು, ಅದು ಒಂದು ವ್ಯಕ್ತಿಯ ಅಭಿಮಾನಿಗಳು ಮಾತ್ರ ತಪ್ಪು ಮಾಡ್ತಾ ಇದ್ದಾರೆ ಅಂತ ನಾವು ನೋಡೋಕ್ಕಾಗಲ್ಲ. ಸಮಾಜದ ಅನೇಕ ರೀತಿಯಲ್ಲಿ ಈ ಥರ ನಿಂದನಾತ್ಮಕ ಮಾತುಗಳಾಗ್ತಾ ಇದೆ.